Sir okay ready
ನಮಸ್ತೆ.
ಹಾ, ಓಕೆ
sir. ಇವೆಲ್ಲ ಪಾತ್ರಧಾರಿಗಳಿಗೂ ಮುಖ್ಯ ಸೂತ್ರಧಾರಿ ಪ್ರೊಡ್ಯೂಸರ್ ನೀವು, ನಿಮಗೆ ಏನು ಅನ್ನಿಸ್ತು ಸರ್ ಇದನ್ನು?
ಹೌದು, ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಇಲ್ಲಿ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೆ ಸಿನಿಮಾ ನೋಡಿದವರು ಸಾಕಷ್ಟು ಜನ ಆ, ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರ್ಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತು ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ರೆ ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಥರ ಖುಷಿ ಆಗ್ತಾ ಇದೆ ಭಾಳ.
ಸರ್, ಒಂದ್ ಕಡೆ ಪ್ರೊಡ್ಯೂಸರು, ಇನ್ನೊಂದ್ ಕಡೆ ಆ್ಯಕ್ಟರ್, ಮೈನ್ ಮುಖ್ಯ ಭೂಮಿಕೆಯಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ, ಅದನ್ನ ನೋಡಿದಾಗ ಹೇಗೆ ಅನ್ನಿಸ್ತು ಸರ್?
ಹೌದು, ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ್ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನು ಅಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ,
Sir, already hundred single screens and multiplex ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ ಕಾಲ್ ಸರ್?
Yes sir,
sir. ನಾನು ನೋಡಿದಾಗ ನನಗನ್ಸಿದ್ದು ಏನಂದ್ರೆ, ಒಂದು ಒಳ್ಳೆ ವಿಲನ್ ಸಿಕ್ಕಿರೋ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಸಖತ್ತಾಗಿದ್ದಾನಪ್ಪ ಅಂತ ಹೇಳಿ ನನಗನ್ನಿಸ್ತು. ಸೊ ಮುಂದಿನ ದಿನಗಳೇನು ಆ ಥರ ಆಫರ್ಗಳು ಬಂದ್ರೆ ನೀವು ಮಾಡ್ತೀರಾ ಅಂತ? ಹಾ,
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ನಾವು ಮಾಡಿದ್ದು ಚೆನ್ನಾಗಿ ಮಾಡಿದ್ದೀವಾ ಏನನ್ನಿಸ್ತು ನಿಮಗೆ?
ಸೂಪರ್ ಆಗಿ ಮಾಡಿದ್ರೆ.
Thank you.
Okay.
ನಿಮಗೆ
ಇನ್ನೊಬ್ಬ ಪ್ರೊಡ್ಯೂಸರ್ ಇನ್ನೊಬ್ರು ಪ್ರೊಡ್ಯೂಸರ್ ಸರ್,
ಹಾಂ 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 ಒಂದು ಇನ್ನೊಂದು.
ಅದೇ ಸರ್,
ಒಬ್ರು ಪ್ರೊ ಪ್ರೊಡ್ಯೂಸರ್ ಆಗಿ ಫಸ್ಟೇ ಫಸ್ಟೇ ನೋಡಿದ್ರಿ, ಆ ಕೂಗಾಟ ವಿಜಿಲ್ ಇವೆಲ್ಲ ಹೇಗೆ ಅನಿಸ್ತಾ ಇದೆ ಸರ್?
ಹೌದು, ಆ, ಇದು ತುಂಬ ನೋಡಿ ತುಂಬ ಖುಷಿ ಆಗ್ತಿದೆ. ನಾವು ಇದಕ್ಕೆ ಮುಂಚೆ ಸಿನಿಮಾನ ನೋಡಿದ್ವಿ, ಬೇರೆ ಇದಕ್ಕೆ ಮುಂಚೆನೂ ನೋಡಿದ್ದೀವಿ ಪ್ಲೇ ಮಾಡ್ಬೇಕಾರೆ, ಬಟ್ ಏನು ಮೇಕಿಂಗಲ್ಲಿ ನೋಡಿದ್ದೀವಿ. ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಗ್ತಿದೆ. ಆಡಿಯನ್ಸು ಹೇಗೆ ತೊಗೊತಾರೋ ಅಂತ ಒಂದು ಆತಂಕ ಇತ್ತು. ಇದು ಸಂತೋಷ್ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದು ನೋಡಿದ್ರೆ ಆಡಿಯನ್ಸು ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ತುಂಬ ಚೆನ್ನಾಗಿ ತಗೊಂಡಿದ್ದಾರಲ್ಲ.
Sir, Vinay Rajkumar sir ಬಗ್ಗೆ ಏನು ಹೇಳ್ತೀರಿ?
ಅವರು ಹೆಸರಲ್ಲಿ ಇರಂಗೆ ತುಂಬ ವಿನಯವಾಗಿರ್ತಾರೆ. ಅವರು ಶೂಟಿಂಗಲ್ಲೆಲ್ಲ ನಾರ್ಮಲಾಗಿ ತುಂಬ ಏನು ಅಂದರೆ ತುಂಬ ಜಾಲಿಯಾಗಿ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಕೆಲವರು ಇನ್ನೂ ಕೆಲವರು ಏನು ಹೇಳಿದ್ರು ಅಂದರೆ, ಈಗ ಸರ್ ಇನ್ನೊಂದು ಸತಿ ನೋಡಬೇಕು, ನಾನು ಮಲ್ಟಿಪ್ಲೆಕ್ಸಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು ಕೆಲವ್ರು.
ಓಕೆ,
ಹೋಗೋವಾಗ ಇಲ್ಲಿ ಅರ್ಚಾಟ್ ಹಾಕಿ ಇದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹಂಗೆ ಹೋಗಿ ಸೈಲೆನ್ಸ್ ಬೇಕು ಅಂತ.
ಸೈಲೆನ್ಸ್ಗೋಸ್ಕರ ಸರ್. ಡೈರೆಕ್ಟ್ರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ, ಮಾಧ್ಯಮದವ್ರ ಕೈಗೆ.
ಅದು ಡೈರೆಕ್ಟ್ರನ್ನೇ ಕೇಳ್ಬೇಕು ನೀವು.
ಡೈರೆಕ್ಟ್ರು ಸ್ವಲ್ಪ
ಅದೇ
ಜೊತೆಗೆ ಮಂಗಳಮ್ಮ ಮಂಗಳಮ್ಮ ಮತ್ತು yuva rajkumar yuva rajkumar ಮತ್ತು ಮಂಗಳಮ್ಮ ಅವರು ಕೂಡ ಸಿನಿಮಾ ನೋಡಿದ್ರು.
ಸೈಲೆಂಟ್.
ಸೊ ನಿಮ್ಗೆ ಏನ್ ಹೇಳಿದ್ರು ಸರ್?
ಬಹಳ ಖುಷಿ ಅನಿಸ್ತು ನಮಗೆ. ಬಂದರು ಇಲ್ಲ ನಿಮಗೆ ಸಿಗ್ಲಿಲ್ಲ. ಫಸ್ಟ್ ಇಂಟರ್ವಲ್ ಬ್ಲ್ಯಾಕಲ್ಲಿ ಒಂದು ಸತಿ ಸಿಕ್ಕಿದ್ರು. ಫಸ್ಟ್ ಹಾಫ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫು. ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಇನ್ನೂ ಸಿಕ್ಕಿಲ್ಲ. ಸೊ ನೋಡ್ಬೇಕು ಸರ್. ಇನ್ನು ಬೇರೆ ಉಳಿದವರೆಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತಿದ್ರು.
ಸರ್, ಇದಕ್ಕೆ ಸೀಕ್ವಲ್ ಅಥವಾ ಪ್ರೀಕ್ವಲ್ ಬರ್ಬೋದಾ?
ಸ್ಟೋರಿ ತುಂಬಾ ಇದೆ ಇದ್ರದ್ದು ಆಕ್ಚುಲಿ.
ವಿನಯ್ ಅವ್ರನ್ನ ಕೇಳಿದ್ರೆ ನಿಮ್ಮನ್ನೇ ಕೇಳಿ ಅಂದ್ರು ಅದಕ್ಕೆ.
ಇದೇನಾಗುತ್ತೆ, ಹೌದು, ಸೊ ನಾವು ಡೈರೆಕ್ಟರ್ನ ಕೇಳಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ, ಅದು ಸಹ ಸ್ಟೋರಿ ತುಂಬಾ ಇದೆ. ಇದು ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬಾ ಇದೆ. ಸೊ ಪೂರ್ತಿ ಒಂದೇ ಪಾರ್ಟಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ.
ಓಕೆ, ಪಾರ್ಟ್ ಟು ಬರುತ್ತೆ.
ಆ, ಅವಾಗ ಪೂರ್ಣ ಆಗತ್ತಾ. ಅಂದ್ರೆ ವಿನಯ್ ಅವ್ರನ್ನ ಇಟ್ಕೊಂಡಿದ್ದು ಫಸ್ಟ್ ಟೈಮ್ ಈ ತರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಲ್ಲ. ಸೊ ಹಾಗಾಗಿ ಇನ್ನೊಂದ್ರಲ್ಲಿ ಫುಲ್ ಎಕ್ಸ್ ಡೀಟೇಲ್ ಆಗಿ ಇನ್ನ ಹಿಂದೆ ಹೇಗಿತ್ತು, ಇನ್ನ ಮುಂದೆ ಏನೇನಾಯ್ತು, ಇದ್ರ ಬಗ್ಗೆ ಎಲ್ಲ ತುಂಬಾ ಒಂದು ಕ್ಲಾರಿಟಿ ಕೊಡ್ತಾರೆ.
Okay sir.
Thank you sir, thank you, thank you, thank you.